ಹೊಸ ನಿರ್ದೇಶನ ಆಗಲಿ ಯಾವುದೂ ಇಲ್ಲ. ಅದು ಯಾವ ಕಾರಣಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಮಲೆನಾಡಿನ ಸಮಸ್ಯೆಗಳನ್ನ ಅರಿವೇ ಇಲ್ಲದಿದ್ದಂಥವರು ನಮ್ಮ ನೇತೃತ್ವ ವಹಿಸಿದರೆ ಈ ಪರಿಸ್ಥಿತಿ ಬರಲಿಕ್ಕೆ ಕಾರಣ ಆಗಿದೆ ಅನ್ನೋದನ್ನ ನಾವಂತೂ ಮನಗಾಣಬೇಕಾಗಿದೆ. ದಯಮಾಡಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದಿಷ್ಟೇ, ಮಲೆನಾಡು ನಾಗರಿಕ ಸಹ ಹೋರಾಟ ಸಮಿತಿ ಏನಿದೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಈ ಒತ್ತುವರಿ ತೆರವಿನ ವಿರುದ್ಧವಾಗಿ ಕೂಡ ಈಗಾಗಲೇ ರಾಮಕೃಷ್ಣ ಅವರು ಹೇಳಿದಂಗೆ ಮೂರು ನಾಲ್ಕು ಬಾರಿ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಖುದ್ದು ಅವರ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಬಹುಶಃ ಈ ಮಲೆನಾಡಿನ ಸಮಸ್ಯೆ ಬಗ್ಗೆ ಅಧ್ಯಯನ ಮಾಡಿ ಇದಕ್ಕೇನಾದ್ರು ಪರಿಹಾರ ಮಾಡಿಕೊಡ್ಬೇಕು ಅನ್ನೋ ಮನೋಭಾವ ಇದ್ದಂತೆ ಅವರು ನಮ್ಮ ಹತ್ರ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲರೂ ಒಂದೇ ಮನಸ್ಸಿನಿಂದ ಒಟ್ಟಾಗಿ ಹೋರಾಟಕ್ಕೆ ನಿಂತರೆ ನಮ್ಮ ಸಮಸ್ಯೆಗಳು ಖಂಡಿತ ಪರಿಹಾರ ಆಗ್ತದೆ. ಅದಕ್ಕೆ ಅವ್ರು ಹೋಗಿದ್ದಾರೆ, ಅವ್ರು ಹೋಗಲಿ, ಅವ್ರು ಮಾಡ್ಲಿ, ಇವ್ರು ಹೋಗಿದ್ದಾರೆ, ಇವ್ರು ಹೋಗ್ಲಿ, ಇವ್ರು ಮಾಡ್ಲಿ.
ಕೂಡ ಸೆಕ್ಷನ್ ಫೋರ್ ಗೆ ಸೇರ್ತಕ್ಕಂಥ ಕೆಲಸವನ್ನ ಗೋಪಾಲಕೃಷ್ಣೇಗೌಡರು ಮಾಡಿದ್ರು. ನಾವು ಇದನ್ನ ವಿರೋಧಿಸಿದ್ವಿ. ಇದೇ ಕಾರಣಕ್ಕೆ ನಮ್ಮ ವಿರೋಧ ಇತ್ತು. ಇದನ್ನ ವಾಪಸ್ ತಗೊಳ್ಬೇಕು, ಅಗತ್ಯಕ್ಕೆ ತಕ್ಕಂತೆ ವಾಪಸ್ ತಗೊಳ್ಬೇಕು. ರೈತರ ಒತ್ತುವರಿ ಇರ್ಬೋದು, ಎಷ್ಟೋ ಜನಗಳಿಗೆ ಮನೆಗಳಿಲ್ಲ. ಆರ್ನೂರು ಜನ Sringeriನಲ್ಲಿ ಅರ್ಜಿ ಹಾಕಿದ್ದಾರೆ ವಸತಿಗಾಗಿ, ಅವರಿಗೆ ಮನೆ ಕೊಡ್ಲಿಕ್ಕೆ ಜಾಗ ಇಲ್ಲ, ಅವರಿಗೆ ಅಗತ್ಯ ಇದೆ, ಅದಕ್ಕಾಗಿ ವಾಪಸ್ ತಗೊಳ್ಳಿ ಅಂತ ಬೇಡಿಕೆಗಳನ್ನ ಇಟ್ಟಿದ್ವಿ. ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ವಿ, ಮೂರು ಬಾರಿ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ ನಾವು ನಮ್ಮ ಸಮಿತಿಯಿಂದ. ಜಿಲ್ಲಾಧಿಕಾರಿಗಳು ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದ್ದಾರೆ, ಇದಕ್ಕೆ ನಮ್ಗೆ ಸಂತೋಷ ಇದೆ. ಆ ಆದೇಶದಲ್ಲಿ ಎರಡ್ ಸಾವಿರದ ಎರಡರ ಆದೇಶಕ್ಕೆ ಪರಿಷ್ಕೃತ ಆದೇಶ ಆಗಿದೆ. ಎರಡ್ ಸಾವಿರದ ಐದು ಮೂರು ಮೂರು ಎರಡ್ ಸಾವಿರದ ಐದರಲ್ಲಿ ಒಂದು ಆದೇಶ ಆಗಿದೆ. ಈ ಜಿಲ್ಲೆಯ ಐವತ್ತೈದು ಸಾವಿರ ಹೆಕ್ಟೇರ್ ಜಾಗವನ್ನ ಸೆಕ್ಷನ್ ಫೋರ್ ಅನ್ಗೆ ಹ್ಯಾಂಡ್ ಓವರ್ ಮಾಡಿದ್ರು ಗೋಪಾಲಕೃಷ್ಣಗೌಡರು. ಅದಕ್ಕೆ ಕ್ಯಾಬಿನೆಟ್ ಅಲ್ಲಿ ತಡೆ ಮಾಡಿ ಹತ್ತು ಸಾವಿರ ಹೆಕ್ಟೇರ್ ಅಂದ್ರೆ ಇಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೆಂಟು ಎಕರೆನ ವಾಪಸ್ ತಗೊಳ್ಬೇಕು ಅಂತ ತೀರ್ಮಾನ ಮಾಡಿದೆ. ಇದು ಎಷ್ಟು ಜನಕ್ಕೆ ಗೊತ್ತಿತ್ತು? ಇದು ಗೊತ್ತಿರ್ಲಿಲ್ಲ ನಮಗೆ, ನಮ್ಮ ರಾಜಕಾರಣಿಗಳಿಗೂ ಗೊತ್ತಿಲ್ಲ. ನಾನು ನೇರವಾಗಿ ಹೇಳ್ತೇನೆ, ಯಾವ ರಾಜಕಾರಣಿ ಬಗ್ಗೆ ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಗಮನ ಹರಿಸಿದ್ರೆ ಎರಡ್ ಸಾವಿರದ ಐದರಲ್ಲಿ ನಮಗೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಇವತ್ತು ಸಾಧ್ಯ ಇದೆ ಇದನ್ನು ಮಾಡ್ಲಿಕ್ಕೆ. ನಾವು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದಾಗ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಟಾಸ್ಕ್ ಫೋರ್ಸ್ ರಚನೆ ಮಾಡಿ ಇದನ್ನು ವಾಪಸ್ ತಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇದರಿಂದ Sringeriಯನ್ನೂ ಸೇರ್ಕೊಂಡಂಗೆ ಐದು ತಾಲೂಕುಗಳಿಗೆ ಅನುಕೂಲ ಆಗೋದಿದೆ. ಆದ್ರೆ ವಿಶೇಷವಾಗಿ ಒಂದು ಮಾತನ್ನು ಜಿಲ್ಲಾಧಿಕಾರಿಗಳು ಹೇಳಿದ್ರು, ಈ ಏನ್ ಸೆಕ್ಷನ್ ಫೋರ್ಗೆ ಹೋಗಿರ್ತಕ್ಕಂಥ ಜಾಗವನ್ನು ವಾಪಸ್ ತಗೊಳ್ತೇವೆ, ಇದರ ಹೆಚ್ಚಿನ ಪ್ರಯೋಜನ ಆಗ್ತಕ್ಕಂಥದ್ದು Sringeri ತಾಲೂಕಿಗೆ ಅಂತಕ್ಕಂಥ ಮಾತನ್ನ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ರು. ಯಾಕೆ ಕೇಳಬಹುದು ನೀವು, Sringeriಯಲ್ಲಿ ಸೊಪ್ಪಿನ ಬೆಟ್ಟ, ಗೋಮಾಳ ಹೆಚ್ಚು ಜಾಗ ಫಾರೆಸ್ಟಿಗೆ ಹೋಗಿದೆ. ಇವತ್ತು ಅರಣ್ಯ ಅಂತ ಘೋಷಣೆ ಆಗಿದೆ. ಇವತ್ತು ಪಾಣೆನಲ್ಲಿ ಪ್ರಸ್ತಾಪಿತ ಅರಣ್ಯ ಅಂತ ನಮೂದನೆ ಮಾಡ್ತಾ ಇದ್ದಾರೆ, ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ದಯಮಾಡಿ ಎಚ್ಚರ ಇರಬೇಕಾಗ್ತದೆ. ಯಾವಾಗ ಈ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರು ನ್ಯಾಯಾಲಯಕ್ಕೆ ಕೊಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಮಾಡ್ತಾರೆ, ಅವಾಗ ನಮಗೆ ಗಂಭೀರವಾದ ಪರಿಸ್ಥಿತಿ ಬರ್ತದೆ. ನಾವು ಇದಕ್ಕೆ ಅವಕಾಶ ಕೊಡಬಾರದು. ನಾವು ಇವತ್ತು ನಿಮ್ಮೆಲ್ಲರ ಮೂಲಕ, ಈ ಹೋರಾಟ ಸಮಿತಿಯ ಮೂಲಕ ಅರಣ್ಯ ಇಲಾಖೆಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ಏನ್ ಕಾರಣಕ್ಕೂ Sringeri ತಾಲೂಕು ಯಾವುದೇ ರೈತರ ಒತ್ತುವರಿ, ಯಾರದ್ದೇ ಮನೆ ಕೀಳಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಯಾಕೆ ಯಾಕೆ ಅಂತ ಕೇಳಿದ್ರೆ, ನಮಗೆ ಕೊಟ್ಟಿರ್ತಕ್ಕಂಥ ಜಾಗ, ಕಂದಾಯ ಭೂಮಿಯ ಜಾಗ ವಾಪಸ್ ಕೊಡ್ಬೇಕಿದೆ. ನೀವು ನೀವು ಅದನ್ನು ಮೊದಲು ಕೊಟ್ಕೊಳ್ಳಿ, ಆಮೇಲೆ ನಿಮ್ಮ ಜಾಗವನ್ನು ನೀವು ಬಂದೋಬಸ್ತ್ ಮಾಡಿ. ಅಲ್ಲಿವರೆಗೆ ನಾವು ಏನ್ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಅದರಲ್ಲಿ ಬಡವರು ಮನೆ ಕಟ್ಟಿರ್ತಕ್ಕಂಥ ಇರ್ಬೋದು, ನೂರಾರು ವರ್ಷಗಳಿಂದ ಮನೆ ಕಟ್ಟಿ ವಾಸ ಇದ್ದಾರೆ. ಅವರಿಗೆ ಬರೀ ಗ್ರಾಮ ಪಂಚಾಯಿತಿಯ ಕಂದಾಯ ಹೊರತು ಬೇರೆ ಏನೂ ದಾಖಲೆಗಳಿಲ್ಲ. ಎಷ್ಟೋ ಜನಗಳು, ಬಡ ಜನಗಳಿಗೆ ತೊಂದರೆ ಆಗ್ತಾ ಉಂಟು. ನಾನು ಇತ್ತೀಚೆಗೆ ಮೊನ್ನೆ ಮೊನ್ನೆ ಹೋದ ಒಂದು ಮನೆಗೆ ಹೋದಂತ ಸಂದರ್ಭದಲ್ಲಿ ಕಣ್ಣೀರು ಹಾಕ್ತಾ ಇದ್ರು. ಅವರು ಒಂದು ರೋಗದಿಂದ ಬಾಳ್ತಾ ಇದ್ದಾರೆ. ಪ್ರತಿ ತಿಂಗಳು ಐದರಿಂದ ಹತ್ತು ಸಾವಿರ ಅವರಿಗೆ ಖರ್ಚಿಗೆ ಬೇಕಾಗ್ತಾ ಇದೆ. ಅವರಿಗೆ ಮನೆಗೆ ದಾಖಲೆ ಇಲ್ಲ. ಬಹುಶಃ ಆತನ ಕೈಯಲ್ಲಿ ಮನೆ ದಾಖಲೆ ಇದ್ದಿದ್ರೆ ಇವತ್ತು ಬ್ಯಾಂಕಲ್ಲೋ ಎಲ್ಲೋ ಒಂಚೂರು ಅಡ ಇಟ್ಟು ಒಂದು ಐವತ್ತು ಸಾವಿರ ದುಡ್ಡು ತಗೊಂಡು ಆರೋಗ್ಯವನ್ನು ಸುಧಾರಿಸ್ಕೊಳ್ತಾ ಇದ್ರು. ಕಣ್ಣಲ್ಲಿ ನೀರು ಬರ್ತಕ್ಕಂಥ ಪರಿಸ್ಥಿತಿ ಇದೆ. ಎಷ್ಟೋ ಜನಗಳು ಮನೆ ಇಲ್ದೇನೆ ಬಾಡಿಗೆ ಮನೆಯಲ್ಲಿದ್ದಾರೆ. ಅವರಿಗೆ ನ್ಯಾಯ ಕೊಡಿಸಬೇಕಾದಂತ ಅವಶ್ಯಕತೆ ಇದೆ. ಬಡ ಸಣ್ಣ ಸಣ್ಣ ರೈತರುಗಳು ಒತ್ತುವರಿ ಮಾಡಿ ಇವತ್ತು ಇಲ್ಲಿನ ಅಡಕೆಗೆ ಬಂದಿರತಕ್ಕಂಥ ಹಳದಿ ಎಲೆ ರೋಗದ ಪರಿಣಾಮಕ್ಕಾಗಿ ಬದುಕಿಗಾಗಿ ಒತ್ತುವರಿ ಮಾಡಿದ್ದಾರೆ. ಅವರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ಎಲ್ಲೋ ಬೆಂಗಳೂರಿನಲ್ಲಿ ಕೂತಿರ್ತಕ್ಕಂತಹ ಸಚಿವರು ಏಕಾಏಕಿ ಹೇಳಿಕೆಗಳನ್ನ ಕೊಡಬಾರದು. ನಾವು ಇದನ್ನು ವಿರೋಧ ಮಾಡ್ತೇವೆ. ಚಿಕ್ಕಮಗಳೂರು ಜಿಲ್ಲೆಯ ಪರಿಸ್ಥಿತಿ ಏನು, ಬೇರೆ ಜಿಲ್ಲೆಯ ಪರಿಸ್ಥಿತಿ ಏನು, ಇದನ್ನು ಅರ್ಥ ಮಾಡ್ಕೊಂಡು ಹೇಳಿಕೆ ಕೊಡಬೇಕು. ನಿಮ್ಮ ಹೇಳಿಕೆಗಳಿಂದ ಏನಾಗ್ತಾ ಇದೆ ಕೇಳಿದ್ರೆ, ಅರಣ್ಯ ಇಲಾಖೆಯವರು ಒಳ್ಳೆ ಸೈನಿಕರ ತರ ಕೆಲಸ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡೋದಿಲ್ಲ. ನಾವು ಏನು ಕಾರಣಕ್ಕೂ ಅರಣ್ಯ ಇಲಾಖೆಯವರು ನಮ್ಮ ಮನೆ ಹತ್ರ ಬರ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾರಣ, ನೀವು ಈ ಸರ್ಕಾರದ ಒಂದು ಭಾಗ. ಇವತ್ತು ಏನು ಕಂದಾಯ ಇಲಾಖೆಯಲ್ಲಿ ಅರ್ಜಿಗಳು ಬಾಕಿ ಇದ್ದಾವೆ, ತಾಲೂಕು ಕಚೇರಿನಲ್ಲಿ ಇನ್ನೂ ಧೂಳಿಡಿತಾ ನಿಂತಿದ್ದಾವೆ. ತೊಂಬತ್ತೆಂಟರಿಂದ ಈಚೆಗೆ ಸಾವಿರದ ಮುನ್ನೂರ ನಲವತ್ತೆಂಟು ಅರ್ಜಿ ಫಿಫ್ಟಿ ಫಿಫ್ಟಿ ಇನ್ನು ಬಾಕಿ, ಇದು ವಿಚಾರಣೆಗೆ ಬಾಕಿ ಇದೆ, ವಿಲೇವಾರಿಗೆ ಬಾಕಿ ಇದೆ. ಏಳು ಸಾವಿರದ ಐನೂರ ನಲವತ್ತೊಂಬತ್ತು ನೈಂಟಿ ಫೋರ್ ಸಿ ಅರ್ಜಿ ಬಾಕಿ ಇದೆ, ಅದು ವಿಲೇವಾರಿ ಆಗಬೇಕು. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಒತ್ತುವರಿ ಕೊಲ್ಲಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಈ ಮಾತನ್ನ ಈ ಮೂಲಕ ಅಧಿಕಾರಿಗಳಿಗಿರ್ಬೋದು ಅಥವಾ ಚುನಾಯಿತ ಪ್ರತಿನಿಧಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಒತ್ತುವರಿ ಯಾವಾಗ ಪ್ರಾರಂಭ ಆಯಿತು? ಸಾಧಾರಣವಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿವರೆಗೆ ರೈತರ ಒತ್ತುವರಿಯ ಗಂಭೀರವಾದ ಯಾವುದೇ ಪ್ರಕರಣಗಳು ಇರಲಿಲ್ಲ.
ಯಾವಾಗ ಅರಣ್ಯ ಇಲಾಖೆಯವರು ಹೊರ ದೇಶದಿಂದ ಹಣವನ್ನು ತಂದು ಅರಣ್ಯೀಕರಣದ ಹೆಸರಲ್ಲಿ ಅಕೇಶಿಯಾ ಇತ್ಯಾದಿ ಮರಗಳನ್ನ ನಮ್ಮ ಮನೆಯವರೆಗೂ ನೆಡ್ತಕ್ಕಂಥ ಸಂದರ್ಭ ಬಂತು. ಆಗ ರೈತರು ಎಚ್ಚರ ಎಚ್ಚರಿಕೆ ಆದ್ರು, ನಾವು ಕೂಡ ಸ್ವಲ್ಪ ಜಾಗ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಒತ್ತುವರಿಯನ್ನ ಪ್ರಾರಂಭ ಮಾಡಿದ್ರು. ನೀವು ಗಮನಿಸಿ, ತುಂಬ ಎಂಬತ್ತಕ್ಕಿಂತ ಹಿಂದೆ ಹೆಚ್ಚು ಒತ್ತುವರಿ ಇರಲಿಲ್ಲ. ನಮ್ಮ ನಮ್ಮ ಜಮೀನನ್ನು ನಾವು ಸಾಗುವಳಿ ಮಾಡ್ಕೊಂಡಿದ್ವಿ. ಜೊತೆ ಜೊತೆಗೆ ಇಲ್ಲಿನ ಮಾರಕವಾಗಿರ್ತಕ್ಕಂಥ ಕಾಯಿಲೆಯ ಪರಿಣಾಮಕ್ಕಾಗಿ ನಾವು ಒತ್ತುವರಿಯನ್ನ ಮಾಡಿದೆವು. ಇದನ್ನ ಗಮನಿಸಲೇಬೇಕು. ಯಾವ ಮಾನದಂಡದಲ್ಲಿ, ಯಾವ ಅರ್ಜಿಯ ಮಾನದಂಡ ಇದೆ, ಒಂದನ್ನು ನಾವು ಗಮನ ಇಟ್ಕೊಳ್ಳಿ. Fifty, fifty three, fifty seven, ninety four C ಇವೆಲ್ಲವೂ ಕೂಡ ಕಂದಾಯ ಇಲಾಖೆಯ ಕಾನೂನುಗಳು. ಈ ಕಾನೂನಿನ ಅಡಿಯಲ್ಲಿ ನಮಗೆ ಮಂಜೂರಾತಿಗೆ ಅವಕಾಶ ಇದೆ, ಇದನ್ನ ಮುಚ್ಚಿ ಹಾಕ್ತಾ ಇದ್ದಾರೆ. ನೈಂಟಿ ಫೋರ್ ಸಿ ಅಂದ್ರೆ ಕಂದಾಯ ಇಲಾಖೆಯ ಒಂದು ಕಾನೂನು, ಅದರಲ್ಲಿ ಮನೆ ಕಟ್ಟಿಕೊಂಡವರಿಗೆ ವಾಸಕ್ಕೆ ಮಂಜೂರಿ ಮಾಡ್ಲಿಕ್ಕೆ ಅವಕಾಶ ಇದೆ. ಈಗ ನಮ್ಮ ವಾದವನ್ನ ಒಪ್ತಾ ಇಲ್ಲ, ಅವರೇ ಒಂದು ಕಾನೂನನ್ನ ಹೇಳ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ಇದು ತಪ್ಪು. ಯಾವ ಅರ್ಜಿ ಇದೆ ಅದಕ್ಕೊಂದು ನಿಯಮಿತವಾದ ಕಾನೂನಿದೆ, ಅದರಲ್ಲಿ ಮಂಜೂರಿ ಮಾಡ್ಲಿಕ್ಕೆ ಅವಕಾಶ ಇದೆ. ಇಲ್ಲಿ ವೆಂಕಟೇಶಣ್ಣ ಇದ್ದಾರೆ, ಫಿಫ್ಟಿ ಫಿಫ್ಟಿ ತ್ರೀ ನವರು ಗೊತ್ತಿದೆ ಅವರಿಗೆ. ಆ ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿಯಲ್ಲೂ ಕೂಡ ರೈತರ ಒತ್ತುವರಿ ಮಂಜೂರಿ ಮಾಡ್ಲಿಕ್ಕೆ ಅವಕಾಶ ಇದೆ, ಅದ್ರ ಕಾನೂನಿನಲ್ಲೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಆದ್ರೆ ಈಗ ಹೇಳ್ತಾರೆ ಸುಪ್ರೀಂ ಕೋರ್ಟಿನ ಆದೇಶ ಇನ್ನೊಂದು ಆದೇಶ ಅಂತ. ಯಾವ ಸುಪ್ರೀಂ ಕೋರ್ಟ್ ರೈತರಿಗೆ ಒತ್ತುವರಿ ಮಂಜೂರಾತಿ ಮಾಡಬೇಡಿ ಅಂತ ಎಲ್ಲೂ ಹೇಳಿಲ್ಲ. ಇದನ್ನ ಇಲ್ಲಿ ಬಂದು ಹೇಳ್ತಕ್ಕಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದನ್ನ ನಾವು ಒಪ್ಪೋದಿಲ್ಲ. ಯಾಕೆ ಕೇಳಿದ್ರೆ, ಒಂದು ಕೇಸನ್ನ ನಾನು ಈಗ ಒಂದು ಮೂರು ತಿಂಗಳ ಮುಂಚೆ ನಮ್ಮ ಉಪ ಅರಣ್ಯಾಧಿಕಾರಿಗಳು ಎಡದಾಳಿಗೆ ಬಂದಿದ್ರು. ಅಲ್ಲಿನ ಒಂದು ತಾನು ಗ್ರಾಮದವರು ಚುನಾವಣೆ ಬಹಿಷ್ಕಾರ ಮಾಡ್ತಕ್ಕಂಥ ಒಂದು ಘೋಷಣೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಬಂದಿರತಕ್ಕಂಥ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಒಂದು ಮಾತನ್ನ ಹೇಳಿದ್ರು. ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶ ಇದೆ, ಅರಣ್ಯವನ್ನ ಉಳಿಸ್ಬೇಕು, ಅರಣ್ಯ ಬೆಳೆಸಬೇಕು ಅನ್ನೋ ಒಂದು ಕಾನೂನಿನಲ್ಲಿ ಒತ್ತುವರಿ ಮಂಜೂರಾತಿಗೆ ಸ್ವಲ್ಪ ಸಮಸ್ಯೆ ಇದೆ ಅಂತ ನಾನು ಈ ಮೂಲಕ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಗೋದಾವನ್ ನಲ್ಪಾಡ್ ಅಂತ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಎನ್ ಜಿ ಒ ಒಂದು ಕೇಸನ್ನ ಹಾಕ್ತಾರೆ. ನೋಯ್ಡಾದಲ್ಲಿ ನೀಲಗಿರಿ ಮರವನ್ನ ಕಡಿದು ಒಂದು ಸರ್ಕಾರಿ ಬಿಲ್ಡಿಂಗ್ ಅನ್ನ ಕಟ್ಟತಕ್ಕಂತ ಸಂದರ್ಭದಲ್ಲಿ ಅವರು ನ್ಯಾಯಾಲಯಕ್ಕೆ ಹೋಗ್ತಾರೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತದೆ, ಅರಣ್ಯ ಬೆಳೆಸಬೇಕು, ಆದ್ರೆ ಯಾವ ಜಾಗದಲ್ಲಿ ಅರಣ್ಯವನ್ನು ಬೆಳೆಸಬೇಕು ಅಂತಕ್ಕಂಥದ್ದು ನಿಯಮ ಇದೆ, ಅದ್ರ ಪ್ರಕಾರ ಅರಣ್ಯ ಕಾನೂನು ರೀತಿಯಲ್ಲಿ ಅರಣ್ಯ ಬೆಳೆಸಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಹೊರತಾಗಿ ಎಲ್ಲೂ ಕೂಡ ಒತ್ತುವರಿಯನ್ನ ಮಂಜೂರಿ ಮಾಡಬೇಡಿ ಅಂತಕ್ಕಂಥ ಮಾತನ್ನ ಎಲ್ಲೂ ಹೇಳಿಲ್ಲ. ಅದನ್ನ ಬೇರೆ ರೀತಿ ಬದಲಾಯಿಸಿ ತಿರುಚಿ ಹೇಳ್ತಕ್ಕಂಥ ಕೆಲಸವನ್ನ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತಿಗೂ ಕೂಡ ಎಲ್ಲಿ ಅರಣ್ಯ ಕಾಯ್ದೆಯನ್ನ ಅಳವಡಿಸಬೇಕು ಅಂತಕ್ಕಂಥ ಒಂದು ನಿಯಮ ಇಲ್ಲ. ಕೇವಲ ಮಹಾರಾಷ್ಟ್ರ ಮತ್ತು ಗೋವಾ ಎರಡೇ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಸ್ಪಷ್ಟವಾದ ನಿಯಮ ಇದೆ, ಅಲ್ಲಿಗೆ ಆ ಕಾನೂನು ಅಪ್ಲೈ ಆಗ್ತದೆ, ಕರ್ನಾಟಕಕ್ಕಲ್ಲ. ಇದು ಯಾವುದನ್ನೂ ಗಮನಿಸದೇನೆ ಏಕಾಏಕಿ ಅರಣ್ಯ ನಾವು ಬೆಳೆಸಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ರೈತರಿಗಾಗ್ಲಿ ಜನ ಮನೆ ಮನೆ ಕಟ್ಟಿಕೊಂಡವರಿಗಾಗಿ ಅನ್ಯಾಯ ಮಾಡ್ತಕ್ಕಂಥದ್ದನ್ನು ನಾವು ಯಾವ ಕಾರಣಕ್ಕೂ ಒಪ್ಪಕ್ಕೆ ಸಾಧ್ಯ ಇಲ್ಲ. ಮೂಲಭೂತ ಸೌಕರ್ಯಗಳನ್ನ ಕೊಡ್ಲೇಬೇಕಾಗ್ತದೆ. ಕಾಡಿನ ಜೊತೆ ಜನ ಬಾಳ್ಲೇಬೇಕಾಗ್ತದೆ, ಬದುಕಲೇಬೇಕಾಗ್ತದೆ. ಅದಕ್ಕೆ ಯಾವ ಕಾರಣಕ್ಕೂ ಅವಕಾಶ ನಾವು ಕೊಡೋಕ್ಕಾಗೋದಿಲ್ಲ. ಇಲಾಖೆಯವರು ಇರ್ಬೋದು, ಕಾನೂನಿನಲ್ಲಿ ತಿದ್ದುಪಡಿ ತರಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಕಾನೂನು ತಜ್ಞರ ಮೂಲಕ ಕಾನೂನಿನ ತಿದ್ದುಪಡಿ ತರಬೇಕಾಗಿದೆ. ಅದನ್ನ ತಂದು ನಮಗೆ ಇಲ್ಲಿ ವಾಸ ಇರ್ತಕ್ಕಂಥವರಿಗೆ ಮನೆ ಇರ್ಬೋದು ಅಥವಾ ನಾವು ಸಾಗುವಳಿ ಮಾಡಿರ್ತಕ್ಕಂಥ ಜಮೀನನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಆಗ್ಲೇಬೇಕಾಗ್ತದೆ. ಅದನ್ನ ಹೊರತುಪಡಿಸಿ ಏಕಾಏಕಿ ಕುಲ್ಲ ಮಾಡ್ತೀವಿ ಅಂತ ಹೇಳಿದ್ರೆ ಏನ್ ಕಾರಣಕ್ಕೂ ನಾವು ಅವಕಾಶ ಕೊಡಬಾರದು. ರೈತರು ಒಟ್ಟಾಗ್ಲೇಬೇಕಾಗ್ತದೆ. ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ತಂಡ ರಚನೆ ಮಾಡಬೇಕು ಅಂತೇಳಿ ನಮ್ಮ ಸಮಿತಿಯಿಂದ ಯೋಚನೆ ಮಾಡಿದ್ವಿ. ಈಗಾಗಲೇ ಐದು ಗ್ರಾಮ ಪಂಚಾಯತಿನಲ್ಲಿ ಒಂದು ತಂಡವನ್ನು ರಚನೆ ಮಾಡಿದ್ದೇವೆ. ಏನ್ ಕಾರಣಕ್ಕೂ ಯಾವುದೇ ರೈತರ ಒತ್ತುವರಿ ಇರ್ಬೋದು ಅಥವಾ ಯಾರು ವಾಸಕ್ಕಾಗಿ ಮನೆ ಕಟ್ಟಿಕೊಂಡಿದ್ದಾರೆ ಅವರಿಗೆ ವಾಸಕ್ಕೆ ಬೇರೆ ಮನೆಯೇ ಇಲ್ಲ, ಅಂತವರ ಮನೆ ಕೀಳ್ಲಿಕ್ಕೂ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಏನ್ ಕಾರಣಕ್ಕೂ ಬಿಡೋದಿಲ್ಲ. ಯಾವ ರೀತಿಯ ಕಾನೂನಾತ್ಮಕ ಹೋರಾಟ ಆದ್ರೂ ಸರಿ ನಾವು ಮಾಡೇ ಮಾಡ್ತೇವೆ, ಮಾಡಲೇಬೇಕಾದಂತ ಅನಿವಾರ್ಯತೆ ಇದೆ. ಹಾಗಾಗಿ ಇವತ್ತು ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೇವೆ ಅಂತಕ್ಕಂಥದ್ದು ಯೋಚನೆ ಮಾಡಬೇಕು. ನೈಂಟಿ ಫೋರ್ ಸಿ ನಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ಅರ್ಜಿಗಳನ್ನು ತೆಗೆದು ನೋಡಿ, ನೂರು ವರ್ಷಗಳನ್ನು ಹಿಂದೆ ಮನೆ ಕಟ್ಟಿರ್ತಕ್ಕಂಥವ್ರು ಕಂದಾಯದಲ್ಲೇ ಇದ್ರು, ಇವತ್ತು ಅರ್ಜಿ ಕೊಟ್ಟಿದ್ದಾರೆ. ಹಾಗಿದ್ರೆ ಅವರಿಗೆ ಒತ್ತುವರಿ ಅವರಿಗೆ ಆ ಜಾಗ ಮಂಜೂರಾಗೋದು ಬೇಡವಾಗಿದ್ರೆ ಯಾವಾಗ ಇವರಿಗೆ ದಾಖಲೆ ಕೊಡ್ತಕ್ಕಂಥದ್ದು? ಅರಣ್ಯ ಇಲಾಖೆ ಎಷ್ಟು ಮೋಸ ಮಾಡ್ತಾ ಇದೆ ಅಂತಕ್ಕಂಥ ಒಂದು ಉದಾಹರಣೆಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಬಹಳಷ್ಟು ಜನ ಅರಣ್ಯ ಹಕ್ಕು ಸಮಿತಿಯಲ್ಲಿ ಅರ್ಜಿ ಕೊಟ್ಟಿದ್ದೀರಿ. ಅರಣ್ಯ ಹಕ್ಕು ಸಮಿತಿ ಅರ್ಜಿಯನ್ನ ಅವ್ರು ಏನ್ ಮಾಡಿದ್ದಾರೆ ಗೊತ್ತಾ ನಿಮ್ಗೆ? ಸೆಕ್ಷನ್ ಫೋರ್ ಅನ್ನೊಳಗೆ ಬರುವುದಿಲ್ಲ ಅಂತ ಹೇಳಿ ಆ ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ದಾರೆ. ನಾನು ಅವರ ಹತ್ರ ಪ್ರಶ್ನೆ ಮಾಡ್ತೇನೆ, ನೀವಿವತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಕಂದಾಯ ಇಲಾಖೆ ಮಂಜೂರು ಮಾಡಿರ್ತಕ್ಕಂಥ ಜಾಗಕ್ಕೆ ಅರಣ್ಯ ಇಲಾಖೆಯ ಒಪಿನಿಯನ್ ಕಳಿಸಿದ್ರೆ ಆರು ಅಂಶಗಳನ್ನ ಕೇಳ್ತೀರಿ ನೀವು. ಆರು ಅಂಶ ಕೇಳ್ತಾರೆ ಅವರು. ಒಂದು ಡೀಮ್ಡ್ ಫಾರೆಸ್ಟ್ ಅಲ್ಲಿ ಇದೆಯಾ, ಒಂದು ಕಿರು ಅರಣ್ಯದಲ್ಲಿ ಇದೆಯಾ, ಒಂದು ಸೆಕ್ಷನ್ ಫೋರ್ ಅಲ್ಲಿ ಇದೆಯಾ, ಒಂದು ಪ್ರಸ್ತಾಪಿತ ಅರಣ್ಯದಲ್ಲಿ ಇದೆಯಾ, ಇನ್ನೂ ಒಂದು ಅಂಶಗಳನ್ನ ಕೇಳ್ತಾರೆ. ಅದೇ ನಾವು ಅರಣ್ಯ ಹಕ್ಕು ಸಮಿತಿನಲ್ಲಿ ಅರ್ಜಿ ಹಾಕಿದ್ರೆ ನಮ್ಮ ಜಾಗ ಅರಣ್ಯ ಹಕ್ಕು ಸಮಿತಿಯಲ್ಲಿ ಅರಣ್ಯದಲ್ಲಿ ಬರ್ತದೆ ಅಂತ ಹೇಳೋದಕ್ಕೆ ಅವರು ಅಷ್ಟನ್ನು ಪರಿಗಣಿಸುವುದೇ ಇಲ್ಲ. ಕೇವಲ ಸೆಕ್ಷನ್ ಫೋರ್ ಅನ್ನೊಳಗೆ ಮಾತ್ರ ಬರುವುದಿಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ದಾರೆ. ತುಂಬಾ ಜನಕ್ಕೆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ. ಇದು ಅನ್ಯಾಯ. ಇದು ಅವರು ಅದನ್ನು ಪರಿಗಣಿಸಲೇಬೇಕು. ನಾವು ಇದನ್ನ ಅರಣ್ಯ ಇಲಾಖೆಯವರ ಮುಂದೆ ಒಂದ್ ದಿವಸ ನಾವು ಅದನ್ನು ಮಂಡಿಸ್ತೇವೆ. ಯಾವರಿಗೆ ನೀವು ಆ ಎಂಡಾರ್ಸ್ಮೆಂಟ್ ಅನ್ನ ಕೊಟ್ಟಿದ್ದೀರಿ ಅದನ್ನು ವಾಪಸ್ ತಗೊಳ್ಬೇಕು. ಅದು ಯಾವ ರೀತಿಯ ಅರಣ್ಯದಲ್ಲಿ ಇದ್ರೂ ಅವರಿಗೆ ಮಂಜೂರಾತಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಮಾಡೋರಿದ್ದೇವೆ. ಇದರಲ್ಲಿ ತುಂಬಾ ಜನರಿಗೆ ಸಾಗುವಳಿ ಸಿಕ್ಕೋದಿದೆ.
ಇದರಲ್ಲಿ ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳಿಗೆ ಇದರಲ್ಲಿ ಸಾಗುವಳಿ ಚೀಟಿ ಸಿಕ್ಕೋದಿದೆ. ಹಾಗಾಗಿ ಎಷ್ಟು ನಮ್ಮನ್ನ ಮೂರ್ಖರನ್ನಾಗಿ ಇಲಾಖೆಯವರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಾವು ಬಹಳ ಗಂಭೀರವಾಗಿ ಗಮನಿಸಬೇಕು. ನಮ್ಮ ಹೋರಾಟ ಎಂಟು ತಿಂಗಳ ಹಿಂದೆ ಇಲ್ಲೇ ನೈಂಟಿ ಫೋರ್ ಸಿ ರದ್ದು ಮಾಡಿದಂತಹ ಸಂದರ್ಭದಲ್ಲಿ ಕೆಲವು ಅಕ್ರಮಗಳು ನಡೆದಿದೆ, ಇಲ್ಲ ಅಂತ ನಾವು ಖಂಡಿತ ಹೇಳಲ್ಲ. ಆದ್ರೂ ಯಾವುದು ಕ್ರಮ ಬರುತ್ತಿತ್ತು ಅವರಿಗೆ ಕೊಡಬೇಕಾದಂಥದ್ದು ಅವ್ರ ಜವಾಬ್ದಾರಿ ಇತ್ತು. ಒಬ್ಬರು ತಹಸೀಲ್ದಾರ್ ಕೊಟ್ಟಿರ್ತಕ್ಕಂಥದ್ದು ಇನ್ನೊಬ್ಬರು ತಹಸೀಲ್ದಾರ್ ವಜಾ ಮಾಡ್ಲಿಕ್ಕೆ ಬರೋದಿಲ್ಲ, ಕಾನೂನಿನಲ್ಲಿ ಅವಕಾಶ ಇಲ್ಲ, ಯಾವುದೇ ಮೇಲಧಿಕಾರಿ ಆದೇಶನೂ ಇಲ್ಲ. ನಾವು ನೋಡಿದ್ದೇವೆ, ಆದೇಶ ಕೇಳಿದ್ರೆ ಕೊಡೋದಿಲ್ಲ, ಆದ್ರೆ ವಜಾ ಮಾಡಿದ್ದಾರೆ. ಇದಾದಾಗ ನಾವು ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ರು. ಇದೇ ಜಾಗದಲ್ಲಿ ಅವತ್ತು ಪ್ರತಿಭಟನೆ ಮಾಡಿ ಅವರ ಪರ ನಿಲ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ನಮ್ಮ ಹೋರಾಟದ ಫಲ ಇವತ್ತು ತಹಶೀಲ್ದಾರ್ ನಮಗೆ ಪತ್ರ ಹಾಕಿದ್ದಾರೆ. ಯಾರು ನೈಂಟಿ ಫೋರ್ ಸಿ ನಲ್ಲಿ ಅಂದಿನ ತಹಶೀಲ್ದಾರ್ ಕೊಟ್ಟಿರ್ತಕ್ಕಂಥ ಸಾಗುವಳಿ ಹಕ್ಕುಪತ್ರ ಇದೆ, ಅದು ಕ್ರಮಬದ್ಧ ಇದೆ, ಅದನ್ನ ನಾವು ಪರಿಗಣಿಸಿ ಪುನರ್ ಪರಿಶೀಲನೆ ಮಾಡಿ ಕೊಡ್ತಕ್ಕಂಥದ್ದನ್ನು ಮಾಡ್ತೀವಿ ಅಂತಕ್ಕಂಥ ಪತ್ರವನ್ನು ನಮಗೆ ಕೊಟ್ಟಿದ್ದಾರೆ. ಇದು ನಮ್ಮ ಹೋರಾಟದ ಮೊದಲನೇ ಗೆಲುವು. ಹಾಗಾಗಿ ಎಲ್ಲ ಪಕ್ಷಗಳ ಸಹಕಾರ, ಎಲ್ಲ ಸಂಘಟನೆಗಳ ಸಹಕಾರ ನಿರಂತರ ನಮ್ಮ ಜೊತೆ ಇರಬೇಕು. ಇನ್ನೊಂದು ಮುಖ್ಯವಾದ ವಿಚಾರವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಈ ಒಕ್ಕಲಬ್ಸೋದಕ್ಕೆ ಅರಣ್ಯ ಇಲಾಖೆಯವರು ಇನ್ನೊಂದು ಮಾರ್ಗವನ್ನು ಹುಡುಕಿದ್ದಾರೆ. ಏನಂತ ಕೇಳಿದ್ರೆ, ಕಾಡು ಪ್ರಾಣಿಗಳನ್ನ ತಂದು ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವಾಗೆ ಬರುವುದಿಲ್ಲ, ಇಲ್ಲಿಗೆ ತಂದು ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ತನ್ಮೂಲಕ ಏನ್ ಮಾಡ್ತಾರೆ, ಮನೆ ಹತ್ರ ಯಾವುದೋ ಕರಡಿಯೋ ಯಾವುದೋ ಚಿರತೆಯೋ ಆನೇನೋ ಬಂದ್ರೆ ಭಯದಿಂದ ಈ ಊರನ್ನು ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾನು ಅವರಿಗೆ ಈ ಸಭೆಯ ಮೂಲಕ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಒಂದೋ ನೀವೇ ಅದನ್ನು ರಕ್ಷಣೆ ಮಾಡಿ, ಅದು ನಿಮ್ಮ ಸೊತ್ತು, ಯಾವ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಸೊತ್ತಿದೆ ಕಾಡು ಪ್ರಾಣಿಗಳು, ನೀವು ಅದನ್ನು ಊರಿಗೆ ಬರ್ಲಿಕ್ಕೆ ಬಿಡಬಾರದು. ಇಲ್ಲ ಅಂದ್ರೆ ರೈತರಿಗೆ ಅವಕಾಶ ಕೊಡಿ, ಅದನ್ನ ನಿಗ್ರಹ ಮಾಡ್ಲಿಕ್ಕೆ ಶಕ್ತಿ ಉಂಟು, ನಾವು ಮಾಡ್ತೇವೆ, ಮಾಡಿ ತೋರಿಸ್ತೇವೆ. ಆ ಕಾಡು ಪ್ರಾಣಿಗಳು ಇಲ್ಲಿ ಇಲ್ದಂಗೆ ಮಾಡ್ತೇವೆ. ಎಷ್ಟೋ ಜನಗಳಿಗೆ ನಾನು ಬಾಳೆಹೊನ್ನೂರಿನಲ್ಲಿ ಒಂದು ಘಟನೆಯನ್ನು ನೋಡಿ ಕಾಡು ಕೋಣ ಏರಿದು ಒಬ್ಬ ವ್ಯಕ್ತಿ ಸತ್ತೋದ್ರು, ತುಂಬಾ ಜನರಿಗೆ ಹಾನಿಯಾಗಿದೆ. ಆದ್ರಿಂದ ನಾನು ಅರಣ್ಯ ಇಲಾಖೆಗೆ ಒಂದು ವಿಚಾರವನ್ನು ಆಗ್ರಹ ಮಾಡ್ತೇನೆ. ಕಾಡು ಪ್ರಾಣಿಗಳ ಹಾನಿಯಿಂದ, ಅದು ಫಸಲಿಗೆ ಇರ್ಬೋದು ಮನುಷ್ಯರಿಗೆ ಇರ್ಬೋದು, ಹಾನಿ ಆಗದಂಗೆ ನೋಡ್ತಕ್ಕಂಥ ಜವಾಬ್ದಾರಿ ನಿಮ್ದಿದೆ. ಆದ್ರಿಂದ ಈ ಕೂಡಲೇ ಒಂದು ವಿಮೆಯನ್ನ ಪ್ರಾರಂಭ ಮಾಡ್ಬೇಕು ನಿಮ್ಮ ಇಲಾಖೆಯಿಂದ. ಅದರ ಪ್ರೀಮಿಯಮ್ಮು ನೀವೇ ಕಟ್ಟಬೇಕು. ಹಾನಿ ಆದ್ರೆ ಅವರಿಗೆ ದುಡ್ಡು ಬರ್ತಕ್ಕಂಥ ಕೆಲಸವನ್ನ ಅರಣ್ಯ ಇಲಾಖೆಯನ್ನೇ ಮಾಡ್ಬೇಕು, ಬೇರೆ ಇಲಾಖೆಯಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವೇ ಮಾಡ್ಬೇಕಂತಕ್ಕಂಥ ಒಂದು ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಎಷ್ಟೋ ಜನಗಳಿಗೆ ಟ್ರೀಟ್ಮೆಂಟ್ ತಗೊಳ್ಲಿಕ್ಕೆ ದುಡ್ಡೇ ಇಲ್ಲ, ಆಸ್ಪತ್ರೆಯಲ್ಲಿದ್ದಾರೆ. ಇದಕ್ಕೆ ಅವಕಾಶ ಕೊಡಬಾರದು. ನಮ್ದು ಅಂತ ಹೇಳ್ತಕ್ಕಂಥದ್ದಕ್ಕೆ ನೀವೇ ಜವಾಬ್ದಾರರಾಗ್ತೀರಿ, ಬೇರೆಯವ್ರ ಜವಾಬ್ದಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಈ ರೀತಿಯ ಹಲವು ಹೋರಾಟಗಳನ್ನ ಮುಂದಿಟ್ಟಿದ್ದೇವೆ. ನೈಂಟಿ ಫೋರ್ ಸಿ ಇರ್ಬೋದು, ಫಿಫ್ಟಿ ತ್ರೀ ಅರ್ಜಿ ಕಾಲಮಿತಿಯೊಳಗೆ ಇತ್ಯರ್ಥ ಆಗಬೇಕು. ನೆಕ್ಸ್ಟ್ ಬರ್ತೀವಿ, ಮುಂದೆ ಬಂದಾಗ ಮಾಡ್ತೀವಿ, ಹಿಂದೆ ಇದ್ದವ್ರು ಇವತ್ತಿ ಸಚಿವರನ್ನ ನೋಡಿದ್ದೇವೆ, ಅದಕ್ಕೆ ಪರಿಹಾರ ಸಿಗ್ತದೆ. ಇದನ್ನು ನಾವು ಬಹಳ ವರ್ಷಗಳಿಂದ ನೋಡಿದ್ದೇವೆ. ಇದಕ್ಕೆ ಅವಕಾಶ ಕೊಡಬಾರದು. ನಮಗೆ ಸ್ಪಷ್ಟವಾದ ಒಂದು ನಿರ್ದೇಶನ, ಸೂಚನೆ, ಇವತ್ತು ಇವತ್ತು ಭರವಸೆ ಬರಬೇಕು. ಇವತ್ತು ಅಸಿಸ್ಟೆಂಟ್ ಕಮಿಷನರ್ ಅವ್ರನ್ನ ನಾವು ಬರಕ್ಕೆ ಹೇಳಿದ್ದೇವೆ. ಹಾಗೆ ಎ ಸಿ ಎಫ್ ಅವರು ಕೂಡ ಇವತ್ತು ಇಲ್ಲಿ ಬರೋರಿದ್ದಾರೆ. ಅವ್ರ ಮುಖಾಂತರ ಅಥವಾ ತಹಶೀಲ್ದಾರರೇ ಇದ್ರು ಕೂಡ ನಮಗೆ ಸ್ಪಷ್ಟವಾದ ಭರವಸೆ ಕೊಡಬೇಕು. ಕಾಲಮಿತಿಯೊಳಗೆ ನಮ್ಮ ಅರ್ಜಿಗಳನ್ನ ಇತ್ಯರ್ಥ ಮಾಡ್ತೇವೆ. ಮಾಡಿದ ನಂತರ ಅರಣ್ಯ ಇಲಾಖೆಯ ಕಾರ್ಯಚಟುವಟಿಕೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿ ಕಂದಾಯ ಇಲಾಖೆಯವರು ಹೇಳಬೇಕು.